ಇನ್ನು ರಾಜ್ಯೋತ್ಸವ ಮೆರವಣಿಗೆ ವೇಳೆ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಮ್ಸ್ ಆಸ್ಪತ್ರೆಗೆ ಪೊಲೀಸ್ ಕಮಿಷನರ್ ಭೂಷಣ್ ಭೋಸರೆ ಅವರು ಭೇಟಿ ಕೊಟ್ಟಿದ್ದಾರೆ. ಗಾಯಾಳುಗಳನ್ನ ಅಡ್ಮಿಟ್ ಮಾಡಿರುವಂತಹ ವಾರ್ಡ್ಗೆ ಭೂಷಣ್ ಭೋಸರೆ ಅವರು ಭೇಟಿ ಕೊಟ್ಟಿದ್ದಾರೆ. ಇನ್ನು ಪೊಲೀಸ್ ಕಮಿಷನರ್ ಭೇಟಿ ಕೊಟ್ಟು ಚಾಕು ಇರಿತಕ್ಕೆ ಒಳಗಾದವರಿಂದ ಮಾಹಿತಿಗಳನ್ನ ಪಡ್ಕೊಂಡಿದ್ದಾರೆ. ಚಾಕು ಇರಿತಕ್ಕೆ ಒಳಗಾದವರಿಂದ ಕಮಿಷನರ್ ಮಾಹಿತಿ ಪಡ್ಕೊಂಡಿದ್ದಾರೆ. ಏನಕ್ಕೆ ಘಟನೆ ಸಂಭವಿಸ್ತು, ಸ್ಥಳದಲ್ಲಿ ಏನ್ ನಡೀತಾ ಇತ್ತು, ಯಾರ್ಯಾರು ಇದ್ರು, ಪರಿಚಯಸ್ಥರ ಏನು ಎತ್ತ, ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕಲೆ ಹಾಕಿದ್ದಾರೆ.
ಮುಂದೆ ಹೋಗ್ಬೇಡ.
ಇನ್ನು ವೈ ಜಂಕ್ಷನ್ ಬಳಿಯಲ್ಲಿ ರಾಜ್ಯೋತ್ಸವ ಮೆರವಣಿಗೆಯಲ್ಲಿ ಘರ್ಷಣೆ ಸಂಭವಿಸಿದೆ. 4 ಜನರಿಗೆ ಚಾಕು ಇರಿತ ಆಗಿದೆ, ಒಬ್ಬರಿಗೆ ತಲೆಗೆ ಗಾಯವಾಗಿದೆ, 5 ಜನರು ಔಟ್ ಆಫ್ ಡೇಂಜರ್ ಇದ್ದಾರೆ ಅಂತ ಕಮಿಷನರ್ ಭೂಷಣ್ ಭೋಸರೆ ಅವರು ಮಾಹಿತಿ ಕೊಟ್ಟಿದ್ದಾರೆ. ಗಾಯಾಳುಗಳನ್ನ ಭೇಟಿ ಮಾಡಿದ ಬಳಿಕ ಪೊಲೀಸ್ ಕಮಿಷನರ್ ಭೂಷಣ್ ಹೇಳಿಕೆ ಕೊಟ್ಟಿದ್ದಾರೆ. ಯಾರು ಹಲ್ಲೆ ಮಾಡಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಪಡೆದುಕೊಳ್ತಾ ಇದ್ದೀವಿ. ಘಟನೆ ಆಗಿರುವ ಜಾಗದಲ್ಲಿ ಸಿಸಿಟಿವಿಗಳೇನಿತ್ತು ಅದನ್ನ ಪರಿಶೀಲನೆ ಕೂಡ ಮಾಡ್ತೀವಿ. ಗಾಯಗೊಂಡಿರುವ ಎಲ್ಲರೂ ನೆಹರು ನಗರದ ನಿವಾಸಿಗಳು ಅಂತ ಮಾಹಿತಿ ಕೊಟ್ಟಿದ್ದಾರೆ.
ಅಟ್ಲೀಸ್ಟ್ 3-4 ಲ್ಯಾಕ್ಸ್ ಆಗ್ಬೋದು.
ಸರ್, ಇವರೆಲ್ಲ ಎಲ್ಲಿಯವ್ರು ಸರ್? ಇವ್ರು ಗಾಯಾಳು
ಇವರು ನೆಹರು ನಗರ ಅವರು ಇದ್ದಾರೆ ನಮ್ಮವರೆಲ್ಲ.
ಅವ್ರು ಯಾರು ಹಲ್ಲೆ ಮಾಡಿದವ್ರು ಎಲ್ಲಿಯವರು?
ಅದು ಅವರಿಗೆ ಕೂಡ ಗೊತ್ತಿಲ್ಲ. ಈಗ ಯಾಕೆ ಘರ್ಷಣೆ ಆಗಿದೆ, ಏನು ಕಾರಣ ಇತ್ತು ತನಿಖೆನಲ್ಲಿ ಗೊತ್ತಾಗ್ತದೆ.
ಈಗ ಅಚಾನಕ್ ಆಗಿ ಮಾಡಿದಾರೆ
ಜಗಳ ಏನು ನಡ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಏನು ಜಗಳ ಆಗ್ತಾ ಇತ್ತು, ಸೊ ಬಹುಶಃ ಡ್ಯಾನ್ಸ್ ಮೇಲೆ ಇರ್ಬೋದು, ಏನು that can be anything, too early to guess anything. ಸ್ವಲ್ಪ ಟೈಮ್ ಕೊಡಿ ನಮಗೆ, ಮಾಡ್ತೀವಿ ನಾವು ಪತ್ತೆ ಮಾಡ್ತೀವಿ.
ಸರ್. ಎಷ್ಟು ಗಂಟೆಗೆ ಇದೆಲ್ಲ ಮೆರವಣಿಗೆ ಕ್ಲೋಸ್ ಮಾಡ್ತೀವಿ?
10 ಗಂಟೆಗೆ.
Thank you sir.
Thank you.